아리다도 45분 안에 로

जावदु गिव ना जावदु गिव सादापुर सन भरता है सन भरता है सब्स्टिट्यूट आप एप्लीकेशन डाल जाएगा तो 2 डेज ऑफ यू जस्ट टॉक टू द राइट सन भरते जस्ट इंफॉर्म नहीं नहीं भरता है ನಲ್ವತ್ತಾರು ಈಗ ಏನೋ ಇಲ್ಲ ಇನ್ನೂ ಆಗಿಲ್ಲ ಇಲ್ಲ ಈ ದಿನ ನಮ್ಮ ಮೈಸೂರು ಪ್ರತಾವ್ ಬ್ಯಾಂಕ್ನ ಆಡಳಿತ ಮಾಡಿರೋ ಎಲ್ಲರೂ ಸೇರಿ ನಮ್ಮ ಬ್ಯಾಂಕಿನ ಸದಸ್ಯರಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ನಾವು ಒಂದು ಕಿವಿ ತಪಾಸಣೆ ಕಾರ್ಯಕ್ರಮವನ್ನು ಪಡೆದುಕೊಂಡಿದ್ದೇವೆ ಇದಕ್ಕೆ ಸದಸ್ಯರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಕಿವಿ ತಪಾಸಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಾರ್ಯಾರಿಗೆ ಕಿವಿ ಕೇಳಿಸೋದಿಲ್ಲ ಅವ್ರಿಗೆ ಮಿಷಿನ್ ಬೇಕು ಅಂತ ಅವಶ್ಯಕತೆ ಇದ್ದವ್ರಿಗೆ ಇಲ್ಲಿ ತಪಾಸಣೆ ಮಾಡಿ ಬರ್ಕೊಡ್ತಾರೆ ಆ ಬರ್ಕೊಟ್ಟಂಥವ್ರಿಗೆ ಬೆಂಗಳೂರಿನಲ್ಲಿ ಚಂದ್ರಶೇಖರ್ ಆಸ್ಪತ್ರೆಯಲ್ಲಿ ಇವತ್ತು ಅಂತ ಏನಿದೆ ಅದು ಅದನ್ನು ಇಟ್ಕೊಂಡು ರಿಚಿತೀನ ಅವ್ರಿಗೆ ನಾವು ಒಂದಿನ ಇನ್ಫಾರ್ಮ್ ಮಾಡ್ತೀವಿ ಯಾರವ್ರಿಗೆ ಮಿಷಿನ್ ಬೇಕು ಅಂದರೆ ಬರ್ಕೊಟ್ಟಿದ್ದಾರೆ ಅವ್ರಿಗೆ ಅವ್ರಿಗೆ ನಾವು ಒಂದು ಹತ್ತು ಹತ್ತು ಜನ ಕಳಿಸ್ಕೊಟ್ರೆ ಆ ಇನ್ಸ್ಟಿಟ್ಯೂಟಲ್ಲಿ ಲಯನ್ ಸಂಸ್ಥೆಯವ್ರು ಮಾಡ್ತಾ ಇರೋದು ಲಯನ್ ಸಂಸ್ಥೆಯಿಂದ ಚಂದ್ರಶೇಖರ್ ಆಸ್ಪತ್ರೆ ಅವರು ಅದು ಕೊಡುಗೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಯಾರ್ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರಿಗೆ ಒಂದು ಹತ್ತತ್ತು ಜನನ ನಾವು ಬೆಂಗಳೂರಿಗೆ ನಾವು ಫೋನ್ ಮಾಡಿ ಹೇಳ್ತೀವಿ ಅವತ್ತು ಹೋದಾಗ ಅವ್ರಿಗೆ ಉಚಿತವಾಗಿ ಯಾವುದೇ ರೀತಿ ಅಮೌಂಟು ಮತ್ತೊಂದು ಏನೂ ತೊಗೊಳೋದಿಲ್ಲ ಉಚಿತವಾಗಿ ಅವ್ರಿಗೆ ಮಿಷಿನನ್ನು ಫ್ರೀಯಾಗಿ ಕೊಡ್ತಾರೆ ಇದಕ್ಕೆ ನಮಗೆ ಕಾರಣಕರ್ತರು ಲಯನ್ ಸಂಸ್ಥೆ ದೇವರೂ ನಮ್ಮ ಲಯನ್ ದೇವೇಗೌಡ ಅವರು ನಮಗೆ ಈ ಥರ ಒಂದು ನನಗೆ ನಮ್ಮ ಬ್ಯಾಂಕಿಂಗ್ ಸದಸ್ಯರಿಗೆ ಅನುಕೂಲ ಆಗಬೇಕಾದ್ರೆ ಒಂದು ಒಂದು ದಿನ ನಮಗೆ ಈ ಬಸ್ಸನ್ನು ಕಳಿಸ್ಕೊಂಡಿರ್ತೀವಿ ಕೇಳ್ಕೊಂಡೆ ಈ ಬಸ್ಸು ಹರಿಸ್ಕೊಂಡ್ರು ಮುದ್ದಾಬಿಟ್ಟಿ ಅಂತೇಳಿದ್ರು ಈ ಕ್ಷೇತ್ರಕ್ಕೆ ಬಂದಿದ್ದಾರೆ ಆ ಬಂದಿದ್ದಿನಿಂದ ನಾನಿಲ್ಲಿ ಇವತ್ತು ಒಂದಿನ ನಮ್ಮ ಬ್ಯಾಂಕ್ಗೂ ಅನುಕೂಲ ಆಗಲಿ ಬ್ಯಾಂಕಿನ ಸದಸ್ಯರಿಗೂ ಅನುಕೂಲ ಆಗಲಿ ಅಂತ ಕೇಳ್ಕೊಂಡೆ ಅವ್ರು ಆಯಿತು ಮಾಡ್ತೀನಿ ಅಂತ ಹೇಳಿದ್ರು ಬೆಳಿಗ್ಗೆಯಿಂದಲೂ ಎಲ್ಲ ಸದಸ್ಯರು ಬರ್ತಾ ಇದ್ದಾರೆ ಒಳ್ಳೆ ರೆಸ್ಪಾನ್ಸ್ ಇದೆ ಯಾರ್ಯಾರು ಇನ್ನೂ ಬರಬೇಕು ಅಂತಂದರು ಅವರೆಲ್ಲರೂ ಬಂದು ಮಾಡಿಕೊಳ್ಳಿ ಮತ್ತೆ ಇನ್ನೂ ಒಂದು ವಾರ ಹತ್ತು ದಿನದಲ್ಲಿ ಒಂದು ಡೇಟನ್ನು ನಾವು ಹೇಳಿ ಕಾಂಪ್ಲೇಂಟ್ ಕೊಟ್ಟು ಬ್ಯಾಂಕಲ್ಲಿ ಇದು ಆರೋಗ್ಯ ತಪಾಸಣೆ ಮತ್ತು ಕಣ್ಣಿನ ತಪಾಸಣೆಯನ್ನು ಕೂಡ ಮಾಡಲಿದ್ದೀವಿ ನಮ್ಮ ಬ್ಯಾಂಕಿನ ಎಲ್ಲ ಮಂಡಳಿ ಏನಿದ್ದಾರೆ ಎಲ್ಲ ನಿರ್ದೇಶಕರು ಉಪಾಧ್ಯಕ್ಷರು ಎಲ್ಲರೂ ಸೇರಿ ಒಮ್ಮತದಿಂದ ಬ್ಯಾಂಕಿನ ಸದಸ್ಯರಿಗೆ ಅನುಕೂಲ ಆಗೋ ರೀತಿ ಒಂದು ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಕೂಡ ಮೈಸೂರು ಕೋಆಪರೇಟಿವ್ ಬ್ಯಾಂಕು ನೂರ ಹತ್ತೊಂಬತ್ತು ವರ್ಷ ಇತಿಹಾಸ ಇರುವಂಥ ಹಿರಿಯ ರಾಜ್ಯಕ್ಕೆ ಪಟ್ಟಣ ಸಹಕಾರ ಬ್ಯಾಂಕ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ದೂರದೃಷ್ಟಿಯಿಂದ ಅವತ್ತು ಸಹಕಾರ ಕ್ಷೇತ್ರದಲ್ಲಿ ಮೈಸೂರಿನಲ್ಲಿ ಸಾವಿರದ ಒಂಬೈನೂರ ಆರಲ್ಲಿ ಸ್ಥಾಪನೆ ಮಾಡುವಂಥ ಒಂದು ಬ್ಯಾಂಕು ನಮ್ಮ ಸದಸ್ಯರುಗಳ ಆಶೀರ್ವಾದದಿಂದ ನಾವೆಲ್ಲ ಅಧ್ಯಕ್ಷ ಉಪಾಧ್ಯಕ್ಷ ಎಲ್ಲ ವಿದೇಶಕರ ಆಡಳಿತ ಮಂಡಳಿಯವರ ಎಲ್ಲ ಸೇರಿ ಇವತ್ತು ಏನು ಜನಸಾಮಾನ್ಯರಿಗೆ ಸದಸ್ಯರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಇವತ್ತು ನಾವು ಕಿವಿ ತಪಾಸಣೆ ಅಂದರೆ ಯಾರಿಗೆ ಕಿವಿ ಕೇಳಿಸಲ್ಲ ಅಂತ ಅವರು ಬಂದು ಇಲ್ಲಿ ತಪಾಸಣೆಯನ್ನು ಮಾಡಿದರೆ ಅವರಿಗೆ ಯಾವುದಾದ್ರೂ ಅದರಲ್ಲಿ ಇನ್ಸ್ಟ್ರೂಮೆಂಟ್ ಏನಾದರೂ ಹಾಕಬೇಕು ಹೇಳಿ ಉಚಿತವಾಗಿ ಕೊಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ನಮ್ಮ ಕಾರ್ಯದರ್ಶಿಯವರು ಎಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ನಿರ್ದೇಶಕರ ಜೊತೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಭಾಳ ಖುಷಿಯಾದ ವಿಚಾರ ಇಲ್ಲ ಏನು ಸಂಸ್ಥೆಯವರು ಇದನ್ನು ಪ್ರಯೋಜನ ಪ್ರಯೋಜನ ಕೊಟ್ಟಿದ್ದಾರೆ ಹಾಗೆ ಮುಂದಿನ ದಿನಗಳಲ್ಲೂ ಸಹ ನಾವು ಹಿಂದೆ ಪಿ ನಾಗರಾಜವರು ಮತ್ತು ಅನಂತಯ್ಯವರು ಮತ್ತು ಎಸ್ ಕೃಷ್ಣವರು ಹಿರಿಯ ಸೋಮಣ್ಣವರು ಇದ್ದಂಥ ಸಂದರ್ಭದಲ್ಲಿ ನಾವು ಮನೆ ಎಲ್ಲ ವಾರ್ಡ್ಗಳಲ್ಲೂ ಸಹ ದಾಕ್ಷರ್ಜಿ ಅವರು ಇವರು ಮೇಡಮ್ ಅವರು ಇವರು ಎಲ್ಲ ವಾರ್ಡ್ಗಳಲ್ಲೂ ಸಹ ಮೇಲೆ ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಪ್ರತಿ ವಾರ್ಡ್ಗಳಲ್ಲೂ ಸಹ ಮಾಡ್ತಾ ಇದ್ವಿ ಅದೇ ಒಂದು ನಾವು ರೂಪವೇಷವನ್ನು ಇಟ್ಕೊಂಡು ಇವತ್ತು ಇಲ್ಲಿ ಮಾಡ್ತಾ ಇದ್ವಿ ಮುಂದಿನ ದಿನಗಳು ಅದೇ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ಏನು ಬಡವರಿಗೆ ಮತ್ತು ಸಾಮಾನ್ಯ ಜನರಿಗೆ ಎಲ್ಲರಿಗೂ ಸಹ ಉಚಿತವಾಗಿ ಮೆಡಿಷನ್ನು ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಕೊಡಬೇಕು ಅಂತ ಹೇಳಿ ನಾವು ಆಡಳಿತ ಮಂಡಳಿಯ ತೀರ್ಮಾನವನ್ನು ಮಾಡಿದ್ದೇವೆ ಒಂದು ಉತ್ತಮವಾದ ಕಾರ್ಯಕ್ರಮವಾಗಿ ಜನರು ಸಹ ಅದೇ ಥರ ಸದಸ್ಯರುಗಳು ಬಂದು ಆಗಮಿಸ್ತಾ ಇದ್ದಾರೆ ಭಾಳ ಖುಷಿ ಇದೆ ಜನರು ಸಹ ಅದೇ ರೀತಿ ಸ್ಪಂದನೆಯನ್ನು ಕೊಡ್ತಾ ಇದ್ದಾರೆ ನಾವು ಪ್ರತಿ ವಾರನೂ ಸಹ ನಮ್ಮ ಬ್ಯಾಂಕ್ಗಳಲ್ಲಿ ಉಚಿತವಾಗಿ ಪ್ರತಿ ಮಂಗಳವಾರ ಬಿ ಪಿ ಮತ್ತು ಶುಗರನ್ನು ಉಚಿತವಾಗಿ ಮಾಡ್ತಾ ಇದ್ದೇವೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡುವಂಥ ಮಾಡ್ತೀವಿ ಅಂತ ಹೇಳಿ ನಿಮ್ಮೆಲ್ಲರ ಆಶೀರ್ವಾದ ಸದಸ್ಯರ ಆಶೀರ್ವಾದನ ಮಾಡಲಾಳಿತ ಮಂಡಳಿಗಳಲ್ಲಿ ಇರಲಿ ಅಂತ ಹೇಳಿ ನಾನು